ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರ ಸಭೆಯನ್ನು ಕಿತ್ತೂರಿನ ಕೋಟೆ ಆವರಣದಲ್ಲಿ ಪ್ರಚಾರ ಸಭೆ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಬಿವೈ ವಿಜಯೇಂದ್ರ, ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್, ಡಾಕ್ಟರ್ ಬಸವರಾಜ ಮಾರಣ್ಣವರ್, ಸುಭಾಷ್ ಪಾಟೀಲ್, ಶಂಕರ್ ಮಾಡಲಗಿ, ಸೋಮನ್ ವಕೀಲರು, ಸುರೇಶ್ ಮಾರಿಹಾಳ್, ಲಕ್ಷ್ಮೀ ಇನಾಮದಾರ್, ಮಹಾಂತೇಶ್ ಕವಟಗಿಮಠ್, ಜಗದೀಶ್ ಮೆಟಗುಡ್, ಮಹಾಂತೇಶ್ ದೊಡ್ಡಗೌಡರ್, ಊರಿನ ಗಣ್ಯಾತಿ ಗಣ್ಯರು, ಮಹಿಳೆಯರು ಉಪಸ್ಥಿತಿಯಲ್ಲಿದ್ದರು.
ಯೋಧ ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದ್ದ. ಮನೆಗೆ ಬಂದಂತಹ ಸಂದರ್ಭದಲ್ಲಿ ಅವನಿಗೊಂದು ಶಾಲ್ ಹಾಕಿ ಮಾಲೆ ಹಾಕಿ, ನಾನು ಬಹಳ ಒಳ್ಳೆಯದಾಯ್ತು ನೀ ಬಂದದ್ದು, ಎಲ್ಲ ತಮ್ಮ ಧರ್ಮಪತ್ನಿ, ಮಕ್ಕಳು, ತಾಯಿ, ತಂದೆ ಎಲ್ಲ ಒಂದು ತಂದೆ ತಾಯಿ ಆಶೀರ್ವಾದ ಇದೆ ಅಂದಾಗ ಒಂದು ಮಾತನ್ನು ಹೇಳಿದ. ಅಣ್ಣಾಗೆ ಅಂದವ, ಏನು ಅಂತಂದೆ ನಾನು, ಮೋದಿ ಯೋಗ ದೇಶದ ಪ್ರಧಾನಮಂತ್ರಿ ಆಗೋಕ್ಕಿಂತ ಮೊದಲು ದೇಶದ ಯೋಧರು ಎಷ್ಟು ಜನ ಇವತ್ತು ಸೇವೆ ಮಾಡ್ತಾರಲ್ಲ, ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಮಾತ್ರ ನಾವು ಹೊಳ್ಳಿ ಬರ್ತಾ ಇದ್ದೀವಿ. ಇನ್ನು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಬಾರ್ಡರ್ದಲ್ಲಿ ಇವತ್ತು ಭಯೋತ್ಪಾದಕ ಒಂದು ಅಟ್ಟಹಾಸ ಬಾಂಬ್.
ಮಹಾಜನಗಳೇ, ನಿಮ್ಮ ಪವಿತ್ರ ಮತದಾನ ಕಮಲ ಹೂವಿಗೆ ನೀಡಿದರೆ ಅದು ಅಯೋಧ್ಯೆಯ ಶ್ರೀರಾಮಚಂದ್ರನ ಪಾದಗಳಿಗೆ ಅರ್ಪಿಸುವಂತೆ.
ಪ್ರಥಮದಲ್ಲಿ ಈ ಚುನಾವಣೆ ಒಂದು ಐತಿಹಾಸಿಕ ಚುನಾವಣೆ ಅಂತ ನಾನು ಹೇಳಿದೆ. ಕಾರಣ ಏನು? ಇದು ದೇಶದ ನಾಯಕತ್ವವನ್ನು ನಿರ್ಧಾರ ಮಾಡತಕ್ಕಂಥ ಚುನಾವಣೆ. ಇದು ಗ್ರಾಮ ಪಂಚಾಯಿತಿ ಚುನಾವಣೆ ಅಲ್ಲ, ಇದು ಜಿಲ್ಲಾ ಪಂಚಾಯತ್ ಚುನಾವಣೆ ಅಲ್ಲ, ಇದು ನಗರಸಭೆ ಚುನಾವಣೆ ಅಲ್ಲ, ಇದು ದೇಶದ ನಾಯಕತ್ವವನ್ನ ಯಾರ ಕೈಯಲ್ಲಿ ಕೊಡಬೇಕಂತಕ್ಕಂಥ ಚುನಾವಣೆ ಲೋಕಸಭೆ ಚುನಾವಣೆ. ಇಂಥ ಐತಿಹಾಸಿಕ ಚುನಾವಣೆಯಲ್ಲಿ ಕಳೆದ ಹತ್ತು ವರ್ಷಗಳ ಕಾಲ ದೇಶದ ನಾಯಕತ್ವವನ್ನು ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರ ನಾಯಕತ್ವ ಒಂದು ಕಡೆ ಆದ್ರೆ, ಇಂಡಿಯಾ ಒಕ್ಕೂಟದ ನೇತೃತ್ವವನ್ನೇ ನಿರ್ಧಾರ ಮಾಡದೇ ಇರತಕ್ಕಂಥ ರಾಹುಲ್ ಗಾಂಧಿ ನೇತೃತ್ವದ ಇಂಡಿಯಾ ಒಕ್ಕೂಟ ಒಂದು ಕಡೆ. ನಾನು ಕಾಂಗ್ರೆಸ್ಸಿನ ಮುಖಂಡರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಮ್ಮ ಪ್ರಧಾನಿ ಅಭ್ಯರ್ಥಿ ನರೇಂದ್ರ ಮೋದಿ ಅವರಾದ್ರೆ ನಿಮ್ಮ ಪ್ರಧಾನಿ ಅಭ್ಯರ್ಥಿ ಯಾರು ಅನ್ನೋದನ್ನ ಇವತ್ತು ಪ್ರಶ್ನೆಯನ್ನ ಮಾಡಬೇಕಾಗಿದೆ ಬಂಧುಗಳೇ. ಇಂಡಿಯಾ ಒಕ್ಕೂಟದ ಐವತ್ತು ಪಕ್ಷಗಳನ್ನ ಮುಂದಿಟ್ಟುಕೊಂಡು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೆ ಈ ಎಲ್ಲ ಪ- ಮಲ್ಲಿಕಾರ್ಜುನ್ ಖರ್ಗೆ ಅವರ, ಇಲ್ಲ ಜೈಲಿನಲ್ಲಿರ್ತಕ್ಕಂಥ ಕೇಜ್ರಿವಾಲ ಅಥವಾ ಅಖಿಲೇಶ್ ಯಾದವ, ತಾವು ನಿರ್ಧಾರ ಮಾಡ.
ಚುನಾವಣೆಗೆ ಬನ್ನಿ ಅಂತಕ್ಕಂಥ ಆಹ್ವಾನವನ್ನು ಕೊಡಬೇಕಾಗ್ತದೆ. ಇಂಥ ಚುನಾವಣೆಯಲ್ಲಿ ಬಿಜೆಪಿ ಕಳೆದ ಹತ್ತು ವರ್ಷಗಳ ಆಡಳಿತದ ಅನೇಕ ಜನಪರ ಕಾರ್ಯಕ್ರಮಗಳನ್ನ ಕೊಟ್ಟಿದೆ. ಅದು ಜನ್ಧನ್ ಆಗಿರ್ಬೋದು, ಆಯುಷ್ಮಾನ್ ಭಾರತ ಆಗಿರ್ಬೋದು, ಕಿಸಾನ್ ಸಮ್ಮಾನ್ ಯೋಜನೆ ಆಗಿರ್ಬೋದು, ಉಜ್ವಲ ಗ್ಯಾಸ್ ಯೋಜನೆ ಆಗಿರ್ಬೋದು, ಇಂಥ ಅನೇಕ ಯೋಜನೆಗಳನ್ನ ಸಾಮಾನ್ಯ ಬಡವ ಜನರಿಗೆ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಪ್ರಥಮವಾಗಿ ನೀಡಿದವರು ನರೇಂದ್ರ ಮೋದಿ ಅವರು. ಬಂಧುಗಳೇ,
ಒಂದು ಪ್ರತಿಮೆಯನ್ನು ನೀಡಿ ಮಾನ್ಯ ರಾಜ್ಯ ಅಧ್ಯಕ್ಷರನ್ನ ಗೌರವಿಸಬೇಕಂತ ನಾನು ವಿನಂತಿಸ್ಕೊತಾ ಇದ್ದೇನೆ.
ಐವತ್ತು ವರ್ಷಗಳ ನಂತರದಲ್ಲಿ ಯಾವ ರೀತಿ ಭಾರತ ಸದೃಢವಾಗಿರಬೇಕು, ಮುಂದಿನ ಮೂವತ್ತು ನಲವತ್ತು ವರ್ಷಗಳ ನಂತರ ಭಾರತ ಇವತ್ತು ಆರ್ಥಿಕವಾಗಿ ಶಕ್ತಿಯುತವಾಗಿ ಯಾವ ರೀತಿ ಜಗತ್ತಿನ ವಿಶ್ವದ ಇತರ ರಾಷ್ಟ್ರಗಳ ಮುಂದೆ ಇವತ್ತು ಎದ್ದು ತಲೆ ಎತ್ತಿ ನಿಲ್ಲಬೇಕು. ಭಾರತ ಇವತ್ತು ಭಿಕ್ಷೆ ಬೇಡ್ತಕ್ಕಂಥ ದೇಶ ಅಲ್ಲ, ಭಾರತ ಇತರ ದೇಶಗಳಿಗೂ ಕೂಡ ಸಹಾಯ ಮಾಡ್ತಕ್ಕಂಥ ಶಕ್ತಿ ದೇಶಕ್ಕೆ ಪ್ರಾಪ್ತಿ ಆಗಬೇಕು ಅಂತ ಹೇಳಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ತಮಗೆ ಗೊತ್ತಿರ, ಕಳೆದ ಹತ್ತು ವರ್ಷದಲ್ಲಿ ಒಂದು ದಿನನೂ ಸಹ ವಿಶ್ರಾಂತಿಯನ್ನು ತೆಗೆದುಕೊಳ್ಳದೇನೆ ನಿರಂತರವಾಗಿ ದೇಶದ ಅಭಿವೃದ್ಧಿ ಬಗ್ಗೆ ಅಭಿವೃದ್ಧಿ ಬಗ್ಗೆ ಚಿಂತನೆಯನ್ನು ಮಾಡ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಈ ಭೂಮಿಯ ಮೇಲೆ ಅದರ ದೇಶದ ಪ್ರಧಾನಮಂತ್ರಿ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ನಮ್ಮ ದೇಶದ
ನಿರೀಕ್ಷೆಯಲ್ಲೇ ಗೆದ್ದೇ ಗೆಲ್ತೇವೆ ನಾವು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ದೊಡ್ಡ ಅಂತರದಲ್ಲಿ, ಒಂದು ದಾಖಲೆ ಅಂತರದಲ್ಲಿ ಗೆದ್ದೇ ಗೆಲ್ತಾರೆ. ಕಾಂಗ್ರೆಸ್ ಪಕ್ಷದವರು ಯಾವುದೋ ಭ್ರಮೆನಲ್ಲಿದ್ದಾರೆ. ಇವತ್ತು ಹಣ ಅಧಿಕಾರದ ಬಲದಿಂದ ನಾವು ಗೆಲ್ತೇವೆ ಅನ್ನೋ ಅಂತಕ್ಕಂಥ ಭ್ರಮೆನಲ್ಲಿದ್ದಾರೆ. ಯಾವುದೇ ಕಾರಣಕ್ಕೂ ಅದು ಸಾಕಾರ ಆಗೋದಕ್ಕೆ ಸಾಧ್ಯ ಇಲ್ಲ. ಮತದಾರರು ಬಯಸ್ತಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಆಶೀರ್ವಾದನ ಮಾಡ್ತಾರೆ. ದೊಡ್ಡ ಅಂತರದಲ್ಲಿ ನಮ್ಮ ಕಾಗೇರಿಯವರು ಗೆಲ್ತಾರೆ.
ಸರ್, ಅನಂತ್ ಕುಮಾರ್ ಹೆಗಡೆ ಅವರು ಒಂದ್ ರೀತಿ ಅನುಪಸ್ಥಿತಿ, ಎಲ್ಲ ಒಂದ್ ಕಡೆ ಸಾಕಷ್ಟು ಅವ್ರ ಪ್ರಚಾರಕ್ಕೆ ಭಾಗಿಯಾಗಿಲ್ಲ.
ನರೇಂದ್ರ ಮೋದಿಜಿಯವರು ಹೆಸರು ಹೇಳಿದಾಗ ಇವೆಲ್ಲವೂ ಕೂಡ ಪ್ರಶ್ನೆ ಬರೋದಿಲ್ಲ. ಇವತ್ತು ನಮ್ಮ ಅಭ್ಯರ್ಥಿ ಬಿಜೆಪಿ ಅಭ್ಯರ್ಥಿ ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ಶ್ರಮ ಹಾಕ್ತಾ ಇದ್ದಾರೆ. ಎಲ್ಲರ ಹಿರಿಯರ ಆಶೀರ್ವಾದ, ತಾಯಂದಿರ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ, ಕಾರ್ಯಕರ್ತರ ಶ್ರಮದಿಂದ ನಿಶ್ಚಿತವಾಗಿ ಗೆದ್ದೇ ಗೆಲ್ತಾರೆ. ನಮ್ಗೆ ಯಾವುದೇ ಅನುಮಾನ ಇಲ್ಲ.
ರಾಣಿ ಚೆನ್ನಮ್ಮ ತಾಯಿಯ ನಾಡಿನಲ್ಲಿ ನಡೆದಂತ ಒಂದು ಲೋಕಸಭಾ ಚುನಾವಣೆಯ ಸಭೆ ಅತಿ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕರ್ತರ ಕರ್ತರ ಆಶೀರ್ವಾದದಿಂದ ಒಳ್ಳೆ ತ- ತರದಿಂದ ಜರುಗಿದೆ. ಮತ್ತು ಈ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಮೋದಿಜಿಯವರು ಆರಿಸಿ ಬರ್ತಕ್ಕಂಥದ್ದು ನೂರಕ್ಕೆ ನೂರು ಸತ್ಯ. ಹಾಗೆ ಒಂದು ಅವರ ದೇಶಕ್ಕೆ ಕೊಟ್ಟಂತ ಅನುದಾನ ಅಪಾರವಾಗಿದೆ. ಅವೆಲ್ಲ ಎಲ್ಲ ಜನತೆಗೂ ಗೊತ್ತು. ಯಾವುದೇ ಒಂದು ಜಾತಿ ಧರ್ಮವನ್ನು ನೋಡದೆ ಎಲ್ಲ ಬಡವ ಬಂಧುಗಳನ್ನು ಅವರು ಬೆಳೆಸುವ ಒಂದು ನಿಟ್ಟಿನ ಅವಕಾಶದಲ್ಲಿ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.